ಸದಾಶಿವ ಆಯೋಗದ ವರದಿ ಜಾರಿಯಾಗಲಿಕ್ಕೆ ಸುಮಾರು ಮೂವತ್ತು ದಶಕಗಳ ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಹೋರಾಟಗಾರರು ಇಡೀ ರಾಜ್ಯಾದ್ಯಂತ. ಈಗ ಸುಪ್ರೀಂ ಕೋರ್ಟ್ನ ಚಂದ್ರಚೂಡ್ ನೇತೃತ್ವದ ವಿಭಾಗೀಯ ಪೀಠ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಟ್ಟಿದೆ. ಅವ್ರಿಗೆ ನಾವು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆಯೇ ಈ ಒಳ ಮೀಸಲಾತಿ ಹೋರಾಟಕ್ಕೆ ನಮ್ಮ ಆಂಜನೇಯ ಸರ್ ಇರ್ಬೋದು, ಕಾರಜೋಳ ಸಾಹೇಬ್ ಇರ್ಬೋದು, ನಾರಾಯಣಸ್ವಾಮಿ ಇರ್ಬೋದು, ಇತರೆ ಹೋರಾಟಗಾರರ ಪ್ರಯತ್ನದಿಂದ ಸುಪ್ರೀಂ ಕೋರ್ಟಲ್ಲಿ ನಮ್ಮ ಪರವಾಗಿ ತೀರ್ಪಾಗಿದೆ. ನಾವಿಲ್ಲಿ ಬಂದಿರೋ ಸೇರಿ ಸೇರಿರೋ ಉದ್ದೇಶ ಏನಪ್ಪ ಅಂದ್ರೆ, ಈ ಕೂಡಲೇ ಸರ್ಕಾರ ಒಳ ಮೀಸಲಾತಿನ ಜಾರಿ ಮಾಡಬೇಕು. ಸುಮ್ಮನೆ ಕುಂಟೆ ಬೆಳ್ಕೊಂಡು ನಾವು ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ನೆಕ್ಸ್ಟ್ ಮಾಡ್ತೀವಿ ಅಂದ್ರೆ ನಾವು ಕೇಳಕ್ ತಯಾರಿಲ್ಲ ಹೋರಾಟಗಾರರು. ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ದಯಮಾಡಿ ನೀವು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ ಅದರಂತೆ ತತ್ಕ್ಷಣ ಒಳ ಮೀಸಲಾತಿನ ಜಾರಿ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ಲಿಕ್ಕೆ ಇವತ್ತು ಬಂದಿದ್ದೀವಿ. ಇನ್ನೂ ಅನೇಕ ಹೋರಾಟಗಾರರು ಈ ಈ ಒಂದು ಧರಣಿಯಲ್ಲಿ ಭಾಗವಹಿಸೋಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ಬಹಳ ದೂರದಿಂದ ಬೀದರ್, ಗುಲ್ಬರ್ಗ, ರಾಯಚೂರು ಅಲ್ಲಿಂದಲೆಲ್ಲ ಬರಬೇಕಾಗಿದೆ. ನಾವು ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಿದ್ದೀವಿ, ಎಲ್ಲ ಸ್ನೇಹಿತರು ಇನ್ನೂ ಬರೋರು ಇದ್ದಾರೆ. ಹಾಗಾಗಿ ಇದೊಂದು ಇದು ಪ್ರಾಥಮಿಕವಾದಂಥ ಒಂದು ಹೋರಾಟ. ಈ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಏನಾದರೂ ಸರ್ಕಾರ ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ರೆ ಬೃಹತ್ತಾದ ಹೋರಾಟನ ಸರ್ಕಾರದ ವಿರುದ್ಧ ಒಪ್ಕೋಬೇಕಾಗತ್ತೆ.
ಉಗ್ರವಾದ ನಿರ್ಲಕ್ಷ್ಯ
ಮತ್ತೆ ಮುಂದಿನ ದಿನಗಳಲ್ಲಿ ಏನ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರುತ್ತೆ, ಆ ಟೈಮಲ್ಲಿ ನಾವು ನಮ್ಮ ಏನ್ ಪವರ್ ಅಂತ ಹೇಳ್ತೀವಿ, ಮಾದಿಗರ ಪವರ್ನ ತೋರ್ಸಿ ಅವ್ರಿಗೆ ಬುದ್ಧಿಗಳಿಸ್ತೀವಿ ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆ. ನನ್ನ ಹೆಸರು ಶೂದ್ರ ಶ್ರೀನಿವಾಸ್ ಅಂತೇಳಿ, ಚಿಕ್ಕಮಗಳೂರು ಜಿಲ್ಲೆ ಕಡೂರು.
ಕೊಟ್ಟಿದ್ದೀವಿ. ಮಾಡಿದೆ ಅವಿರತವಾಗಿ ಹೋರಾಟ ಮಾಡ್ತಾ ಇದೀವಿ. ಮೂವತ್ತು ವರ್ಷಗಳಿಂದ ಅವಿರತವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ, ಇನ್ನು ಮುಂದೆ ಮಾಡ್ತಾ ಇದೀವಿ. ಈ ದಿನಗಳಲ್ಲಿ ಅವರು ಸರ್ಕಾರ ಎಚ್ಚರಿಕೆಯಾಗಿ ತಕ್ಷಣ ಇದನ್ನ ಜಾರಿ ಮಾಡ್ತಾ ಇದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಹಮ್ಮಿಕೊಳ್ಬೇಕು ಅಂತೇಳಿ ಮತ್ತೆ ತೀರ್ಮಾನ ಮಾಡಿದ್ವಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಿಂದ. ಮುಖ್ಯಮಂತ್ರಿಗಳಿಗೆ ತಕ್ಕ ತಕ್ಷಣ ಅವರು ಈ ಒಂದು ಒತ್ತಾಯನ ಸ್ವೀಕಾರ ಮಾಡಿ ಶಿಫಾರಸ್ ಮಾಡ್ಬೇಕು. ಅವರು ಮಾಡ್ಲ ಅಂದ್ರೆ ಉಗ್ರವಾದ ಹೋರಾಟನ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹಮ್ಮಿಕೊಳ್ಳಕ್ಕೆ ನಾವು ಎಲ್ಲ ಒಕ್ಕೊರಲಿಂದ ರೆಡಿ ಇದೀವಿ ನಾವು.
ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ, ರಾಜ್ಯ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕಾರ್ಯದರ್ಶಿ. ನಾವು ಏನು ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಏನು ಮಾಡ್ಕೊಂಬಂದಿದ್ದು, ಅದು ಪ್ರತಿಫಲವಾಗಿ ಈಗ ಸುಪ್ರೀಂ ಕೋರ್ಟಿನ ಏಳು ಜನ ನ್ಯಾಯಾಧೀಶರ ಸದಸ್ಯರ ಪೀಠ ಒಳ ಮೀಸಲಾತಿ ಜಾರಿಗೆ ಜಾರಿ ಮಾಡ್ ಮಾಡಲೇಬೇಕು ಅಂತೇಳಿ ಆಯಾ ರಾಜ್ಯ ಸರ್ಕಾರಗಳಿಗೆ ಸೂಚನೆ ಕೊಟ್ಟಿದೆ. ಅದರಂತೆ ಕರ್ನಾಟಕ ರಾಜ್ಯ ಸರ್ಕಾರವೂ ಸಹ ನಮ್ಮ ಒಂದು ಬೇಡಿಕೆಗೆ ಮಣಿದು ನಮಗೆ ಒಳ ಮೀಸಲಾತಿ ಜ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೇಕಂತೇಳಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಮಾದಿಗ ಮಾದಿಗ ಅಸ್ಪೃಶ್ಯ ಜನಾಂಗದ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದೀವಿ ಸರ್ಕಾರಕ್ಕೆ.
ಜಾರಿಯಾಗಲಿ, ಜಾರಿಯಾಗಲಿ.
ಜಾರಿಯಾಗಲಿ, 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 ಜಾರಿಯಾಗಲಿ ಒಳ ಮೀಸಲಾತಿ.